ನಮಸ್ಕಾರ ಗೆಳೆಯರೆ, ತಮಗೆಲ್ಲರಿಗೂ ಸ್ವಾಗತ kannada GK Guru 54 YouTube ಚಾನಲ್ಗೆ. ನಾನು ಈ ವಿಡಿಯೋದಲ್ಲಿ ಮುಂಬರುವ SDA FDA ಪರೀಕ್ಷೆಗಳಿಗೆ ಹಿಂದಿನ ಪ್ರಶ್ನೆ ಪತ್ರಿಕೆಯಿಂದ ಕೆಲವೊಂದು ಪ್ರಮುಖ ಪ್ರಶ್ನೆಗಳನ್ನು ತೆಗೆದುಕೊಂಡು 15 ವಿಡಿಯೋ ಸೆಟ್ ಅನ್ನು ಮಾಡ್ತಾ ಇದ್ದು, ಪ್ರತಿನಿತ್ಯ ಒಂದೊಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಹಾಗೆ FDA ಪರೀಕ್ಷೆಗಳಿಗೆ 5 ವಿಡಿಯೋ ಸೆಟ್ ಮತ್ತು SDA ಪರೀಕ್ಷೆಗಳಿಗೆ 10 ವಿಡಿಯೋ ಸೆಟ್ ಅನ್ನು ಅಪ್ಲೋಡ್ ಮಾಡ್ತಾ ಇದ್ದು, ಈ ಪ್ರಶ್ನೆಗಳು ಹಿಂದಿನ ಪ್ರಶ್ನೆ ಪತ್ರಿಕೆಯಿಂದ ಆಯ್ದುಕೊಂಡ ಕಾರಣ ನನ್ನ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ತಪ್ಪದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಗೆಳೆಯರ ತನಕ ನನ್ನ ವಿಡಿಯೋನ ಶೇರ್ ಮಾಡಿ. ಈಗ ಮರ್ಯಾದೆ ನನ್ನ ವಿಡಿಯೋ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಗೂ ಅದನ್ನು ಆಚರಿಸುವ ಪ್ರದೇಶಗಳನ್ನು ಹೊಂದಿಸಿ ಬರೆಯಿರಿ ಅಂತ ಹೇಳ್ತಾರೆ. ಹಬ್ಬಗಳು ಇಲ್ಲಿದೆ, ಹಾಗೆ ಅದು ಆಚರಿಸುವ ಪ್ರದೇಶಗಳು ಅಥವಾ ರಾಜ್ಯಗಳು ಇಲ್ಲಿದೆ, ಅದನ್ನು ಹೊಂದಿಸಿ ಬರೆಯಬೇಕು. ಟೋಟೋ ಹಬ್ಬ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ, ಗುಲಾಬಿ ಹಬ್ಬ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ, ಪುಷ್ಕರ ಹಬ್ಬ ಯಾವ ರಾಜ್ಯದಲ್ಲಿ, ಮೊಹರಂ ಯಾವ ರಾಜ್ಯದಲ್ಲಿ. ಹಾಗೆ ಅದರ ಸಂಕೇತಗಳು ಇಲ್ಲಿದೆ, ಅದನ್ನು ಸರಿಯಾಗಿ ಹೊಂದಿಸಿ ಇದರಲ್ಲಿ ಆನ್ಸರ್ ಹಾಕಬೇಕಾಗಿದೆ. ಇದರ ಸರಿಯಾದ ಉತ್ತರ ಏನಂತ ನೋಡೋಣ, ನಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಇದರ ಉತ್ತರ ಒಂದನೇದು ಅಂದ್ರೆ ಒಂದನೇದು ಎ ಟೋಟೋ ಹಬ್ಬ ತಮಿಳುನಾಡದಾಗಿದೆ. ಎರಡನೇದು ಡಿ ಗುಲಾಬಿ ಹಬ್ಬ ಚಂಡೀಗಢದಾಗಿದೆ. ಮೂರನೇದು ಇ ಪುಷ್ಕರ ಹಬ್ಬ ರಾಜಸ್ಥಾನದಾಗಿದೆ. ನಾಲ್ಕನೇದು ಸಿ ಮೊಹರಂ ಕೇರಳದ ಹಬ್ಬ ಆಗಿದೆ. ಹೀಗೆ ಶುಷ್ಕ ಮಂಜು ಎಂದರೆ ಆಯ್ಕೆಗಳು ಈ ತರ ಇದೆ. ಒಂದನೇದಾಗಿ ಘನೀಭವಿಸಿದ ಕಾರ್ಬನ್ ಡೈಆಕ್ಸೈಡ್, ಎರಡನೇದಾಗಿ ಸಾರಯುತ ಸಲ್ಫರ್ ಆಮ್ಲ, ಮೂರನೇದಾಗಿ ರಾಸಾಯನಿಕವಾಗಿ ಅಸವಿತ ನೀರು ಶೂನ್ಯಪಾತದಲ್ಲಿ ಘನೀಭವಿಸುವುದು, ನಾಲ್ಕನೇದಾಗಿ ತೈಲ ವಸ್ತು ಹಾಗೂ ಮರದ ಹೊಟ್ಟೆ ಇರುವ ಗಡಸು ನೀರು. ಸರಿಯಾದ ಉತ್ತರ ಘನೀಭವಿಸಿದ ಕಾರ್ಬನ್ ಡೈಆಕ್ಸೈಡ್. ಓಕೆ, DRDO ಸಿದ್ಧಪಡಿಸಿದ ವ್ಯವಸ್ಥೆಯ ಹೆಸರು ಮತ್ತು ಉದ್ದೇಶಗಳನ್ನು ಹೊಂದಿಸಿ ಬರೆಯಿರಿ ಅಂತ ಅಂತಿದ್ದಾರೆ. DRDO ಸಿದ್ಧಪಡಿಸಿದ ಹೆಸರುಗಳು ಇಲ್ಲದೆ ಅದರ ಉದ್ದೇಶಗಳು ಇಲ್ಲಿದೆ ಎರಡು ಕಾಲಂನಲ್ಲಿ. ಇದರ ನಾವು ಸರಿಯಾದ ಆಯ್ಕೆಯನ್ನು ಹೊಂದಿಸಿ ಬರೆಯಬೇಕಾಗಿದೆ. ಹಾಗೆ ಸಂಕೇತಗಳು ಇಲ್ಲಿ ಕೊಟ್ಟಿದ್ದಾರೆ. ಸಂಕೇತಗಳನ್ನು ನಾವು ಇದರ ಹೊಂದಿಸಿ ಈ ಸಂಕೇತದಲ್ಲಿ ಸರಿಯಾದ ಉತ್ತರ ಹಾಕಿ ನಾವು ಆನ್ಸರ್ ಹಾಕಬೇಕಾಗಿದೆ. ಈಗ ಸರಿಯಾದ ಉತ್ತರ ಏನಾಗುತ್ತೆ ತಿಳ್ಕೊತೀನಿ ತಮಗೆ ಫ್ರೆಂಡ್ಸ್. ಸರಿಯಾದ ಉತ್ತರ ಏನಂತ ನೋಡೋಣ. ಎರಡನೇದು ಅಂದ್ರೆ ಒಂದನೇದು D BrahMos supersonic cruise missile ಸ್ಥಾಪನೆಗಾಗಿ ಉದ್ದೇಶಿಸಿ ತಯಾರಿಸಲಾಗಿದೆ. ಹಾಗೆ ಎರಡನೇದು ಸಿ ಪಿನಾಕ್ ಬಹು ಬ್ಯಾರಲ್ ರಾಕೆಟ್ ವ್ಯವಸ್ಥೆಗೆ ಸ್ಥಾಪನೆ ಆಗಿದೆ. ಹಾಗೆ ಮೂರನೇದು ಬಿ ಲಕ್ಷ್ಯ, ಇದು ಚಾಲಕರಹಿತ ಗುರಿ ವಿಮಾನವನ್ನು ಸಿದ್ಧಪಡಿಸಲು ಸ್ಥಾಪಿಸಲಾದ ಉದ್ದೇಶವನ್ನು ಹೊಂದಿತ್ತು. ಹಾಗೆ ನಾಲ್ಕನೇದು ಎ ಅಂದ್ರೆ ಸಂಗ್ರಹ, ಇದು ವಿದ್ಯುನ್ಮಾನ ಯುದ್ಧ ಸಲಕರಣೆಗೆ ತಯಾರಿಸಿದ ಇದಾಗಿದೆ, ಉದ್ದೇಶ ಆಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್, ಆಟಗಾರರು ಮತ್ತು ಕ್ರೀಡೆಗಳನ್ನು ಹೊಂದಿಸಿ ಬರೆಯಿರಿ ಅಂತ ಹೇಳ್ತಾರೆ. ಆಟಗಾರರು ಇಲ್ಲದರೆ ಇವರ ಹೆಸರು 1 2 3 4 ಆಟಗಾರರ ಹೆಸರು ಕೊಟ್ಟಿದ್ದಾರೆ. ಮುಂದೆ ಆಯ್ಕೆಗಳು A B C D E ಅಂತ ಆಯ್ಕೆಗಳು ಕೊಟ್ಟಿದ್ದಾರೆ. ಇದನ್ನು ನಾವು ಸಂಕೇತಗಳಲ್ಲಿ ಅಂದ್ರೆ ಇಲ್ಲಿ ನಾವು ಇದನ್ನ ಹೊಂದಿಸಿ ಬರೆದು ಸರಿಯಾದ ಆಯ್ಕೆ ಅಂತ ತೆಗಿಬೇಕಾಗಿದೆ. ನೋಡೋಣ ಏನಂತ ಸರಿಯಾದ ಆಯ್ಕೆ ತಮಗೆ ಅರ್ಥ ಆಗಿದೆ ತಿಳ್ಕೊತೀನಿ. ಎರಡನೇ ಅಂದ್ರೆ ಒಂದನೇದು ಸಿ ಕರ್ಣಂ ಮಲ್ಲೇಶ್ವರಿ, ಇವರು ಭಾರ ಎತ್ತುವಿಕೆಯಲ್ಲಿ ಆಟಗಾರರಾಗಿದ್ದಾರೆ. ಹಾಗೆ ಎರಡನೇದು ಎ ಸತ್ನಾ ಸಿಂಗ್ ಬಮ್ಮರ್, ಇವರು ಬಾಸ್ಕೆಟ್ಬಾಲ್ ಆಟಗಾರರಾಗಿದ್ದಾರೆ. ಹಾಗೆ ಮೂರನೇದು ಬಿ ಇವರು ರಾಕೇಶ್ ಕುಮಾರ್ ಅವರು ಕಬಡ್ಡಿ ಆಟಗಾರರಾಗಿದ್ದಾರೆ. ಇವರು ವಿಜೇಂದ್ರ ಸಿಂಗ್. ನಾಲ್ಕನೇದು ಬಿ ವಿಜೇಂದ್ರ ಸಿಂಗ್ ಬಾಕ್ಸಿಂಗ್ ನಲ್ಲಿ ಆಟಗಾರರಾಗಿದ್ದಾರೆ. ಈ ಕಿತಾಬ್ ಈ ನವರಸ ಎಂಬ ಸಂಗೀತ ಗ್ರಂಥ ಕೃತು ಯಾರು? ಆಯ್ಕೆಗಳು ಈ ಥರದೆ. ಒಂದನೇದಾಗಿ ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ, ಮೂರನೇದಾಗಿ ಯೂಸುಫ್ ಆದಿಲ್ ಶಾಹಿ, ಮೂರನೇದಾಗಿ ಇಸ್ಮಾಯಿಲ್ ಆದಿಲ್ ಶಾಹಿ, ನಾಲ್ಕನೇದಾಗಿ ಅಲ್ ಆದಿಲ್ ಆದಿಲ್ ಶಾಹಿ. ಇದರ ಸರಿಯಾದ ಉತ್ತರ ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಆಗಿದೆ. ಹಾಗೆ ಯಡಿಯೂರಿನಲ್ಲಿನ ತೋಟದ ಸಿದ್ಧಲಿಂಗೇಶ್ವರ ದೇವಾಲಯ ಅಲಂಕರಿಸಿರುವ ಪೇಂಟಿಂಗ್ ಯಾವುದು? ಆಯ್ಕೆಗಳು ಅಷ್ಟ ದಿಕ್ಪಾಲಕರು, ಎರಡನೇದಾಗಿ ಪಂಚ ದಿಕ್ಪಾಲಕರು, ನಾಲ್ಕನೇದಾಗಿ ಈ ಮೇಲಿನ ಯಾವುದೂ ಅಲ್ಲ. ಇದರ ಸರಿಯಾದ ಉತ್ತರ ಅಷ್ಟ ದಿಕ್ಪಾಲಕರು. ಈ ಅರಸರ ಆಳ್ವಿಕೆಯಲ್ಲಿ ರಂಭಾ ಪ್ರಸಿದ್ಧಿ ನರ್ತಕಿಯಾಗಿದ್ದಳು. ಇದರ ಆಯ್ಕೆಗಳು ಈ ತರ ಇದೆ. ಒಂದನೇದಾಗಿ ಬಹುಮನಿಗಳು, ಎರಡನೇದಾಗಿ ಆದಿಲ್ ಶಾಹಿಗಳು, ಮೂರನೇದಾಗಿ ವಿಜಯನಗರ, ನಾಲ್ಕನೇದಾಗಿ ಮೈಸೂರು ಒಡೆಯರು. ಇದರ ಸರಿಯಾದ ಉತ್ತರ ಆದಿಲ್ ಶಾಹಿಗಳು. ವಿಜಯನಗರ ಆಳ್ವಿಕೆ ರಾಜರ ಸಮ್ಮುಖದಲ್ಲಿ ಈ ಹಬ್ಬದಲ್ಲಿ ನರ್ತಕಿಯರು ನರ್ತನ ಮತ್ತು ಕುಸ್ತಿ ಮಾಡುತ್ತಿದ್ದರು. ಆಯ್ಕೆಗಳು ಒಂದನೇದಾಗಿ ದೀಪಾವಳಿ, ಎರಡನೇದಾಗಿ ಮಹಾನವಮಿ, ಮೂರನೇದಾಗಿ ಹೋಳಿ, ನಾಲ್ಕನೇದಾಗಿ ಯುಗಾದಿ. ಇದು ಸರಿಯಾದ ಉತ್ತರ ಮಹಾನವಮಿ. ಓಕೆ ಫ್ರೆಂಡ್ಸ್, ನಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ತಿಳ್ಕೊತೀನಿ. ನನ್ನ ಮುಂದಿನ ವಿಡಿಯೋ ಬರೋ ತನಕ ನನ್ನ ವಿಡಿಯೋ ನೋಡ್ತಾ ಇರಿ. ಹಾಗೆ ಇದು ಮೂರನೇ ವಿಡಿಯೋ ಆಗಿದೆ. ಹಿಂದಿನ ಎರಡು ವಿಡಿಯೋ ನನ್ನ ಚಾನಲ್ ಪ್ಲೇ ಲಿಸ್ಟ್ ಹೋಗಿ ನೋಡ್ಬೋದು. ಹಾಗೆ ನನ್ನ ಮುಂದಿನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ ಈ ನನ್ನ ವಿಡಿಯೋನ ನಿಮ್ಮ ಗೆಳೆಯರ ಶೇರ್ ಮಾಡಿ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಒಂದು ನಮಸ್ಕಾರ.